ಮದವೇರಿದ ಕೋಣವೊಂದು ಸಿಕ್ಕ ಸಿಕ್ಕವರ ಮೇಲೆ ದಾಳಿ ನಡೆಸಿದ ಘಟನೆ ನಡೆದಿದೆ. ಅಲ್ಲಿದ್ದ ಜನರೆಲ್ಲರೂ ಕೆಲಕಾಲ ಆತಂಕಗೊಂಡಿದ್ದರು.
ಮದವೇರಿದ ಕೋಣವೊಂದು ಸಿಕ್ಕ ಸಿಕ್ಕವರ ಮೇಲೆ ದಾಳಿ ನಡೆಸಿದ್ದು ಕೆಲಕಾಲ ಎಲ್ಲರೂ ಆತಂಕಗೊಂಡಿದ್ದರು.
ಹತ್ರ ಹೋಗ್ಬೇಡ್ರು, ಹತ್ರ ಮಾತ್ರ ಹೋಗ್ಬೇಡ್ರಿ, ಯಾರು ಹತ್ರ ಹೋಗ್ಬೇಡ್ರಿ ಅದ್ರದ್ದು.
ಬಿದ್ದಲ್ಲಿ ಕೆಳಗೆ ಅದೆಲ್ಲ ಕೋಡಿಗೆ ಹಾಕಿದ್ರಿ ಈಗ.
ಹೌದು, ಕೋಣವೊಂದು ವ್ಯಕ್ತಿಯೋರ್ವರಿಗೆ ಇರಿದು ಗಂಭೀರ ಗಾಯಗೊಳಿಸಿದ ಘಟನೆ ಶಿರಸಿಯಲ್ಲಿ ನಡೆದಿದೆ. ಅಕ್ರಮವಾಗಿ ಕೋಣವನ್ನ ಸಾಗಿಸುವ ಸಂದರ್ಭದಲ್ಲಿ ಪೊಲೀಸರು ಈ ಕೋಣವನ್ನ ವಶಕ್ಕೆ ಪಡೆದಿದ್ದರು. ಶಿರಸಿಯಿಂದ ಹಳಿಯಾಳ ಸಾಗಿಸುವ ಸಂದರ್ಭದಲ್ಲಿ ಈ ಕೋಣ ತಪ್ಪಿಸಿಕೊಂಡಿತ್ತು ಎಂದು ಹೇಳಲಾಗುತ್ತಿದ್ದು, ಇದು ಕಂಡ ಕಂಡ ಸಾರ್ವಜನಿಕರ ಮೇಲೆ ದಾಳಿ ಮಾಡಿ ಆತಂಕ ಮೂಡಿಸಿದೆ. ಇಲ್ಲಿನ ಗೋರಕ್ಷಕರು ಈ ಕೋಣವನ್ನ ಶತಾಯ ಗತಾಯ ಪ್ರಯತ್ನ ಪಟ್ಟು ಕೊನೆಗೂ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದು, ಸಾರ್ವಜನಿಕರು ನಿಟ್ಟುಸಿರು ಬಿಟ್ಟರು. ವಿಸ್ಮಯ ನ್ಯೂಸ್, ಶಿರಸಿ.